ಒಮ್ಮೆ ಕಾಲದಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ದೊಡ್ಡ ಕಾಡು ಇತ್ತು. ಅಲ್ಲಿ ನೂರಾರು ಮರಗಳು, ಸುಗಂಧ ಹರಡುವ ಹೂವುಗಳು, ಮಧುರವಾಗಿ ಹಾಡುವ ಹಕ್ಕಿಗಳು, ಸಂತೋಷದಿಂದ ಬದುಕುತ್ತಿರುವ ಪ್ರಾಣಿಗಳು ಎಲ್ಲವೂ ಇತ್ತು. ಆ ಕಾಡು ಜೀವದಿಂದ ತುಂಬಿ ಹೊಳೆಯುತ್ತಿತ್ತು.
ಆ ಕಾಡಿನಲ್ಲಿ ಒಂದು ಚಿಕ್ಕ ಹಕ್ಕಿ ವಾಸಿಸುತ್ತಿತ್ತು. ಅವರ ಹೆಸರು ಕುಸುಮ. ಬಿಳಿ ರೆಕ್ಕೆಗಳ ಮೇಲೆ ಕೆಂಪು ಚುಕ್ಕೆಗಳಿದ್ದ ಆಕೆ ತುಂಬಾ ಮುದ್ದಾದಳು. ಆದರೆ ಕುಸುಮನ ಕಣ್ಣುಗಳಲ್ಲಿ ಒಂದು ಕನಸು ಹೊಳೆಯುತ್ತಿತ್ತು. ಅವಳು ಆಕಾಶದಾಚೆಗೂ ಹಾರಬೇಕು ಎಂಬುದು.
ಕುಸುಮನ ಕನಸು ಕೇಳಿದ ಇತರ ಹಕ್ಕಿಗಳು ಅವಳನ್ನು ಹಾಸ್ಯ ಮಾಡುತ್ತಿದ್ದರು.
"ಅಯ್ಯೋ, ನೀನು ಚಿಕ್ಕ ಹಕ್ಕಿ, ನಿನಗೆಲ್ಲಿ ಸಾಧ್ಯ?" ಎಂದು ಕಾಗೆ ನಕ್ಕಿತು. "ಗಾಳಿ ಬೀಸಿದರೂ ನೀನು ಬಿದ್ದು ಹೋಗುವೆ" ಎಂದು ಗಿಳಿ ಹೇಳಿತು. ಆದರೆ ಕುಸುಮ ತನ್ನ ಮನಸ್ಸಿನಲ್ಲಿ ಆ ಕನಸನ್ನು ಬಿಟ್ಟುಕೊಡಲಿಲ್ಲ. ಅದೇ ಸಮಯದಲ್ಲಿ ಹತ್ತಿರದ ಹಳ್ಳಿಯಿಂದ ಚಿಕ್ಕ ಹುಡುಗ ಚಂದನ್ ಪ್ರತಿದಿನ ಕಾಡಿಗೆ ಬರುತ್ತಿದ್ದ. ಅವನು 10 ವರ್ಷದವನು. ಹೊಲದಲ್ಲಿ ತಾಯಿ ಕೆಲಸ ಮಾಡುವಾಗ ಚಂದನ್ ಹಕ್ಕಿಗಳ ಜೊತೆ ಆಟಾಡುತ್ತಾ ಹೂಗಳನ್ನು ನೋಡುವುದರಲ್ಲಿ ಖುಷಿ ಪಡುತ್ತಿದ್ದ.
ಒಂದು ದಿನ ಚಂದನ್
ಕುಸುಮನನ್ನು ಬಾಲಿ ಮರದ ಮೇಲೆ ದುಃಖದಿಂದ ಕುಳಿತಿರುವುದನ್ನು ಕಂಡ. ಆತ ಕೇಳಿದ, "ಏನು ಹಕ್ಕಿ, ನೀನು ಯಾಕೆ ಇಷ್ಟು ದುಃಖವಾಗಿದ್ದೀಯಾ?" ಕುಸುಮ ತನ್ನ ಕನಸು ಹೇಳಿದಳು. ಅದನ್ನು ಕೇಳಿ ಚಂದನ್ ನಗುತ್ತಾ ಹೇಳಿದ, "ಅದರಲ್ಲಿ ತಪ್ಪೇನು? ಕನಸು ದೊಡ್ಡದಾದರೆ ಶಕ್ತಿ ಬರುತ್ತದೆ. ನೀನು ಪ್ರಯತ್ನ ಮಾಡು, ನಿನಗೆ ಸಾಧ್ಯವಾಗುತ್ತದೆ."
ಅದೇ ಸರಿ ಕುಸುಮ ಅಭ್ಯಾಸ ಪ್ರಾರಂಭಿಸಿತು. ಮರದಿಂದ ಮರಕ್ಕೆ ಹಾರಲು ಪ್ರಯತ್ನಿಸಿದಳು. ಕೆಲವೊಮ್ಮೆ ಬಿದ್ದು ಗಾಯಗೊಂಡಳು. ಆದರೆ ಮತ್ತೆ ಎದ್ದುಕೊಂಡು ಹಾರುತ್ತಿದ್ದಳು. ಪ್ರತಿ ಬಾರಿ ಬಿದ್ದಾಗ ಚಂದನ್ ಧೈರ್ಯ ತುಂಬುತ್ತಿದ್ದ. "ಕುಸುಮ, ನೀನು ಬಲಿಷ್ಠೆ, ಮುಂದುವರಿದು ಹಾರು."
ಆದರೆ ಇತರ ಹಕ್ಕಿಗಳು ಇನ್ನೂ ಅವಳನ್ನು ನಕ್ಕು ನೋಡುತ್ತಿದ್ದರು. "ಅಯ್ಯೋ ಬಿಡು, ನಿನ್ನಿಂದ ಆಗುವುದೇ ಇಲ್ಲ" ಎಂದು ಅವಳನ್ನು ಕುಗ್ಗಿಸುತ್ತಿದ್ದರು. ಆದರೆ ಕುಸುಮನ ಹೃದಯದಲ್ಲಿ ಚಂದನ್ ಹೇಳಿದ ಮಾತುಗಳು ಪ್ರತಿಧ್ವನಿಸುತ್ತಿದ್ದವು. ಕನಸು ದೊಡ್ಡದಾದರೆ ಶಕ್ತಿ ಬರುತ್ತದೆ. ಒಂದಿನ ಆ ಕಾಡಿಗೆ ಭಾರೀ ಮಳೆ ಬಂತು. ಕತ್ತಲೆ ಮೋಡಗಳು ಆವರಿಸಿದವು. ಗಾಳಿ ಜೋರಾಗಿ ಬೀಸಿತು. ನದಿ ತುಂಬಿ ಹರಿಯತೊಡಗಿತು. ಪ್ರಾಣಿಗಳು ಹೆದರಿ ಓಡಾಡಿದವು. ಕಾಡು ಗದ್ದಲದಿಂದ ತುಂಬಿತು. ಆ ಆಪತ್ತಿನಲ್ಲಿ ಚಂದನ್ ನದಿಯ ದಡದಲ್ಲಿ ಸಿಲುಕಿಕೊಂಡ. ನೀರು ತುಂಬಾ ವೇಗವಾಗಿ ಹರಿಯುತ್ತಿತ್ತು. ಚಂದನ್ ಹೆದರಿದನು. ಯಾರೂ ಸಹಾಯ ಮಾಡಲು ಇಲ್ಲ. ಅವನು, "ಓ ದೇವರೇ, ನಾನು ಏನು ಮಾಡಲಿ?" ಎಂದು ಕಂಗಾಲಾದನು.
ಅದೇ ಸಮಯದಲ್ಲಿ
ಕುಸುಮ ತನ್ನ ಸ್ನೇಹಿತ ಅಪಾಯದಲ್ಲಿರುವುದನ್ನು ಕಂಡಳು. ಅವಳು ಚಿಕ್ಕ ಹಕ್ಕಿಯಾದರೂ ಹೃದಯದಲ್ಲಿ ದೊಡ್ಡ ಧೈರ್ಯ ಹೊಂದಿದ್ದಳು. ಗಾಳಿ, ಮಳೆ ಎಲ್ಲವನ್ನೂ ಎದುರಿಸಿ ಚಂದನ್ ಕಡೆಗೆ ಹಾರಲು ತೀರ್ಮಾನಿಸಿದಳು. ಮಳೆಗಾಳಿಯ ನಡುವೆ ಕುಸುಮ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿ ಹಾರಿದಳು. ಚಂದನ್ ಕೈ ಚಾಚಿದ. ಕುಸುಮ ತನ್ನ ರೆಕ್ಕೆಗಳನ್ನು ಬಲವಾಗಿ ಹರಡಿದಳು. ಚಂದನ್ ಅವಳನ್ನು ಹಿಡಿದುಕೊಂಡ.
ಚಿಕ್ಕ ಹಕ್ಕಿ ದೊಡ್ಡ ಶಕ್ತಿಯಿಂದ ಚಂದನನ್ನು ಸುರಕ್ಷಿತ ಸ್ಥಳಕ್ಕೆ ತಲುಪಿಸಿದಳು. ಮಾಯ ನಂತರ ಕಾಡು ಶಾಂತವಾಯಿತು. ಎಲ್ಲ ಹಕ್ಕಿಗಳು ಕುಸುಮನ ಧೈರ್ಯವನ್ನು ನೋಡಿ ಬೆರತಾದವು. ಇಷ್ಟು ಚಿಕ್ಕ ಹಕ್ಕಿ ಇಷ್ಟು ದೊಡ್ಡ ಕೆಲಸ ಮಾಡಿದೆ ಎಂದು ಅವರೆಲ್ಲರಿಗೂ ಆಶ್ಚರ್ಯವಾಯಿತು. ಕಾಗೆ, ಗಿಳಿ ತಲೆಬಾಗಿ ಒಪ್ಪಿಕೊಂಡವು. ಕುಸುಮ, ನೀನು ನಿಜವಾಗಿಯೂ ಶಕ್ತಿಶಾಲಿ. ಚಂದನ್ ಕುಸುಮನನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ನಗುತ್ತ ಹೇಳಿದ, ಕುಸುಮ, ನೀನು ನನ್ನ ನಿಜವಾದ ಸ್ನೇಹಿತೆ. ನಿನ್ನ ಕನಸು ನಿನ್ನನ್ನು ವೀರಳನ್ನಾಗಿಸಿದೆ. ಆ ದಿನದಿಂದ ಚಂದನ್ ಮತ್ತು ಕುಸುಮ ಶಾಶ್ವತ ಸ್ನೇಹಿತರಾದರು. ಕುಸುಮ ಆಕಾಶದ ಕಡೆ ಹಾರಿದಳು. ಬೆಳಗಿನ ಸೂರ್ಯ ಅವಳ ಮೇಲೆ ಕಿರಣಗಳನ್ನು ಚೆಲ್ಲಿತು. ಈಗ ಅವಳಿಗೆ ತಿಳಿದಿತ್ತು, ಕನಸು ದೊಡ್ಡದಾದರೆ ಅಸಾಧ್ಯವೆಂಬುದೇ ಇಲ್ಲ. ಧೈರ್ಯ, ಪ್ರಯತ್ನ ಮತ್ತು ನಂಬಿಕೆ ಇದ್ದರೆ ಯಾವುದೇ ಹಕ್ಕಿಗೂ ಆಕಾಶವನ್ನು ಮುಟ್ಟುವುದು ಸಾಧ್ಯ. ಮಕ್ಕಳೇ, ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠ ಏನು ಗೊತ್ತಾ? ಕನಸು ದೊಡ್ಡದಾಗಿರಲಿ, ಜನರು ಏನೇ ಹೇಳಲಿ, ನಾವು ನಮ್ಮ ಗುರಿ ತಲುಪಲು ಧೈರ್ಯದಿಂದ ಪ್ರಯತ್ನ ಮಾಡಬೇಕು. ನಿಜವಾದ ಸ್ನೇಹ ಮತ್ತು ನಂಬಿಕೆ ನಮಗೆ ಯಾವಾಗಲೂ ಶಕ್ತಿ ಕೊಡುತ್ತವೆ.